ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ Nota Nam kade uta ಚಾನಲ್ಗೆ ಸ್ವಾಗತ.
ಹೇಳಮ್ಮ.
ಹೇಳಮ್ಮ ಹಳಸಿನ್ಕಾಯಿ ಬಸ್ಸಾರು ಮಾಡ್ತೀನಿ.
ಹಳಸಿನ್ಕಾಯಿ ಬಸ್ಸಾರು.
ಹ್ಞೂ ಹಳಸಿನ್ಕಾಯಿ ಬಸ್ಸಾರು ಮಾಡ್ತೀನಿ.
ಹ್ಞೂ
ಹಸಿ ಕಾಳು ಸುಲ್ದು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇದು ಹಳಸಿನ್ಕಾಯಿ.
ಈಗ ನೀರು ಕಾದವೆ ತೊಳೆದು ಹಾಕ್ತೀನಿ. ಹ್ಞೂ, ಅದು ಹಳಸಿನ್ಕಾಯಿ ಹ್ಞೂ.
ಕಾಳು. ಹಸೆಕಾಳು.
ಹ್ಞೂ, ಹಸಿ ಕಾಳು.
ಹಸೆಕಾಳು ಇಲ್ಲ ಅಂದರೆ?
ಹಸಿ ಕಾಳು ಇಲ್ಲ ಅಂದರೆ ಒಣಕಾಳು ನೆನೆ ಹಾಕಿ ಹಾಕಿಬೇಕು.
ಹ್ಞೂ ಸರಿನಮ್ಮ.
ಇಲ್ಲ ಅಂದರೆ ಒಣಕಾಳು ಹಂಗೆ ಬೇಯಿಸಿರೂ ಬೇಯ್ಕ್ ಬೇಯ್ತೈತೆ.
ಹ್ಞೂ
ನೆನೆಕಾದರೂ ಹಾಕ್ಕೋಬೋದು.
ಹಸಿ ಅವರೆಕಾಳು.
ಹ್ಞೂ, ಹಸಿ ಅವರೆಕಾಳು ಯಾವನಾಗಲಿ ಕಾಳು, ಅಳಸಂದೆ ಕಾಳಾಗಲಿ, ತೊಗರಿ ಕಾಳಾಗಲಿ ಅವರೆಕಾಳಾಗಲಿ ಹ್ಞೂ ಹ್ಞೂ ಹ್ಞೂ, ಹಸಿ ಅವರೆಕಾಳು.
ಹ್ಞೂ ಅಲ್ಲ ನೀನು ಇವಾಗ ತಗೊಂಡಿರೋದು ಹಸಿ ಅವರೆಕಾಳು. ಹ್ಞೂ
ಅಲ್ಲ, ಆಕರಿಗೆ ಕ ಹೇಳಿದ್ದು.
ಹ್ಞೂ ಸರಿ. ನೀರು ಕಾದೈತಾಲೆ?
ಇವಾಗ ಹ್ಞೂ, ನೀರು ಕಾದೈತೆ. ಈಗ ಕಾಳು ತೊಳ್ದು ಹಾಕ್ಕೊಂತೀನಿ.
ಹ್ಞೂ ಹ್ಞೂ
ಹಸಿ ಕಾಳು ಅವೇನೇನು ಬೇಯೋದೇನಿಲ್ಲ, ಎರಡು ಜೊತೆಗೆ ಬೇಯ್ತವೆ.
ಹ್ಞೂ ಎರಡು ಒಟ್ಟಿಗೆ ಇಡ್ತಾ ಇದೆಯಾ?
ಇದನ್ನು ತೊಳೆದು ಹಾಕ್ತೀನಿ. ಹ್ಞೂ ಒಟ್ಟಿಗೆ ಹಾಕ್ತೀನಿ, ಯಾಕೆಂದರೆ ಇದು ಬೇಯಬೇಕು.
ಹ್ಞೂ
ಹಸಿ ಕಾಳೇನು ಅದೇನು ಸೆನೆ ಹೊತ್ತು ಬೇಯೋದೇನು ಬೇಕಿಲ್ವಲ್ಲ.
ಹ್ಞೂ ಹ್ಞೂ ಜೊತೆಗೆ ಹಾಕ್ಕೊಂತೀಯ.
ಎರಡು ಜೊತೆಗೆ ಬೇಯ್ತವೆ. ಹಾಕ್ತೀನಿ. ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಬಸ್ಕೊಂಬಿಡೋದು.
ಹ್ಞೂ
ಹ್ಞೂ, ಬೇಯ್ಕೊಂಬ್ಲಿ ಚೆನ್ನಾಗಿ.
ಹ್ಞೂ
ಉಪ್ಪು ಹಾಕ್ತೀನಿ ಒಂಚೂರು. ಅರ್ಧ ಬರ್ಧ ಬೆಂದಮೇಲೆ ಉಪ್ಪು ಹಾಕ್ಕೋಬೇಕು.
ಹ್ಞೂ ಹ್ಞೂ
ಉಪ್ಪು ಹಾಕ್ತೀನಿ. ಬಂಡೆ ಮೇಲೆ ಚೆನ್ನಾಗಿ.
ಬೇಯ್ತಮ್ಮ?
ನೋಡ್ತೀನಮ್ಮ, ಬೆಂದತೇನೆ.
ಹ್ಞೂ
ಬೇಯ್ದೆ ಏನಮ್ಮ ನಾನು.
ಹ್ಞೂ ಅದಕ್ಕೇನು ದೆಂಗ್ಲ?
ಬೇಯ್ದೆ ಏನು?
ನೀನು ಹೇಳ್ತಿರ್ತೀಯಲ್ಲ.
ಏ ಹೇಳಮ್ಮ ಬೆಂದೈತಿ.
ಹ್ಞೂ ಹ್ಞೂ
ಅಂತಾರೆ ಬೇಯ್ದೆ ಏನೋ ಅದಕ್ಕೆ ಹೆಂಗ್ ಅವರೇ ಸೊಟ್ಟಿತ್ತು ಹಾಕಿದ್ದೀನಿ.
ಹ್ಞೂ
ಅದ್ರಕ್ಕೇನ ಆಮ್ಯಾಕೆ ಇದೇನು ಅವರೇ ಸೊಟ್ಟು ಹಾಕವ್ರೆ ಇದೇನು ಅಂತ ಅಂದ್ಕೋಬೇಡ್ರಿ.
ಹ್ಞೂ ಹ್ಞೂ
ಹ್ಞೂ, ಇಳಿಸ್ತೀನಿ ಈಗ. ಇದನ್ನು ಹಾರಾಕ್ಯಂತೀನಿ.
ಹ್ಞೂ ಸೊಪ್ಪು ಸೊಪ್ಪು ನೀರು ಸಪ್ರೇಟ್ ಮಾಡಿದ್ಯಾ?
ಸಪ್ರೇಟ್ ಮಾಡಿದ್ದೀನಿ. ಕಾಯಿ ಹಾಕ್ಯಂತಿದ್ದೀನಿ.
ಹ್ಞೂ
ಹುಚ್ಚೆಳ್ಳು ನೋಡಿಲ್ದರು ಇವೇ ಹುಚ್ಚೆಳ್ಳು.
ಹ್ಞೂ ಹ್ಞೂ
ನೀವು ನೋಡ್ಕೊಳ್ರಿ, ಹುಚ್ಚೆಳ್ಳು ನೋಡಿಲ್ದರು.
ಹ್ಞೂ
ನೋಡು.
ಹ್ಞೂ
ಈಗ ಹುಚ್ಚೆಳ್ಳು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ.
ಹ್ಞೂ
ಇದು ಪುಡಿ.
ಹ್ಞೂ ಹ್ಞೂ
ಇದು ಕಡಲೆ ಬೀಜದ ಪುಡಿ. ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇದು ಪುಡಿ ಹಾಕ್ಕೊಂತೀಯ?
ನೋಡು. ಈಗ ಹ್ಞೂ, ಪುಡಿ ಹಾಕ್ತೀನಿ ಇದಕ್ಕೆ.
ಹ್ಞೂ ಆಯಿತು ಸೊಪ್ಪು.
ಸೊಪ್ಪಾಯ್ತಮ್ಮ ಎತ್ತಿಕ್ತಿದ್ದೀನಿ ಈಗ ಖಾರ ರುಬ್ಕೋಬೇಕು.
ಪಲ್ಯ ಪಲ್ಯ.
ಹ್ಞೂ ಪಲ್ಯ
ಪಲ್ಯ ಸೊಪ್ಪು ಕಾಳು ಏನಾದರೂ ಅಂದ್ಕೊಬೋದು.
ಎತ್ತಿಕ್ತಿದ್ದೀನಿ.
ಹ್ಞೂ ಎತ್ತಿಕ್ಕಿ ಖಾರ ರುಬ್ತೀಯ?
ಹ್ಞೂ ಈಗ ಖಾರ ರುಬ್ಕೊಂತೀನಿ. ಈಗಳಮ್ಮ ರುಬ್ಬಕ್ಕೆ ಹಾಕ್ಯಂತೀನಿ.
ಹ್ಞೂ ಖಾರ ರುಬ್ಬಕ್ಕೆ.
ಖಾರ ರುಬ್ಬಕ್ಕೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹುರಿದಿರೋ ಬೆಳ್ಳುಳ್ಳಿ.
ಹ್ಞೂ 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 ಹುರ್ದಿರೋ ಮೆಣ್ಸಿನ್ಕಾಯಿ ಹುರ್ದಿರೋ ಬೆಳ್ಳುಳ್ಳಿ.
ಹುರ್ದಿರೋ ಬೆಳ್ಳುಳ್ಳಿ ಹುರ್ದಿರೋ ಮೆಣಸಿನ್ಕಾಯಿ.
ಹುರ್
ಈಗ ಹುರ್ದಿಟ್ಕೊಂಡಿರೋವು ಜೀರಿಗೆ ಮೆಣಸು.
ಹ್ಞೂ
ಆಯ್ತು ಹುರ್ದಿಟ್ಕೊಂಡಿದ್ದೀನಿ.
ಹ್ಞೂ ಕಾಯಿ.
ಹಾಕಂತೀನಿ. ಹುಣಸೆಕಾಯಿ ಬೇಯಿಸಿಟ್ಕೊಂಡಿದ್ದೀನಿ.
ಹ್ಞೂ
ಈಗ ಇದಕ್ಕೆ ಕಲಸ್ಕೊಂಬಿಡ್ತೀನಿ. ರುಬ್ಕೊಂತೀನಮ್ಮ.
ರುಬ್ಕೊಂತೀಯಾ?
ಹ್ಞೂ
ಆಯ್ತಾ?
ಓ ಆಯ್ತಮ್ಮ ಎತ್ತಬೇಕು.
ಹ್ಞೂ ಮೂರು ಜನಕ್ಕೆ ಒನ್ ಟೈಮ್ಗೆ ಸಾರು
ಹ್ಞೂ ಸಾರು.
ಅದಕ್ಕೆ ಜಾಸ್ತಿ ಇಲ್ಲ. ಸಾರು ಪಲ್ಯ ರೆಡಿ ಹ್ಞೂ.
ರೆಡಿ.
ನೋಡಿದ್ರಲ್ಲ ಹೇಗೆ ಮಾಡೋದು ನಮ್ಮಮ್ಮ ಹಲಸಿನಕಾಯಿ ಬಸ್ಸಾರು. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ support ಮಾಡಿ ಅಂತ ಹೇಳ್ತಾ, ಹಾಗೆ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ. Thank you.